Yadgir ಜಿಲ್ಲೆ ಗುರುಮಠಕಲ್ ಪಟ್ಟಣದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಆರ್ಯ ಈಡಿಗ ಸಮಾಜದ ವತಿಯಿಂದ ಬ್ರಹ್ಮ ಶ್ರೀ ನಾರಾಯಣ ಗುರುಗಳ ಒಂದೂರ ಎಪ್ಪತ್ತನೆಯ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಅಶೋಕ್ ಕಲಾಲ್, ತಾಲೂಕಾ ಅಧ್ಯಕ್ಷರಾದ ಸಾಯಿಬಾಬಾ ಕಲಾಲ್ ಸೇರಿದಂತೆ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ಅವರಿಗೆ ಬಲವಂತವಾಗಿ ಮದುವೆ ಮಾಡ್ತಾರೆ. ಮಾಡಿದರೂ ಕೂಡ ಆತ ಈ ಒಂದು ಅನ್ಯಾಯನ ನೋಡಿ, ಶೂದ್ರರ ವಿರುದ್ಧ ಅನ್ಯಾಯವನ್ನು ನೋಡಿ ಅವರು ಆ ಸಾಂಸಾರಿಕ ಜೀವನವನ್ನೇ ತ್ಯಾಗ ಮಾಡಿದಂಥ ವ್ಯಕ್ತಿ. ಅಂಥ ವ್ಯಕ್ತಿಗೆ ನಾವು ಇವತ್ತು ಅವರ ಜನ್ಮ ದಿನೋತ್ಸವ ನಿಮಿತ್ತವಾಗಿ ಎಲ್ಲರೂ ಭಾಗಿಯಾಗಿ ಅವರು ಒಂದು ಮಾತು ಹೇಳ್ತಾರೆ. ಗಾಂಧೀಜಿಯವರು ಒಂದು ಚಳವಳಿಗೆ ಹೋಗಿರ್ತಾರ ನಮ್ಮ ಕೇರಳಕ್ಕೆ. ಅಲ್ಲಿ ಆ ಮಠದಲ್ಲಿ ಗಾಂಧೀಜಿಯವರು ನಿಂತಾಗ ಅಲ್ಲಿ ಗಾಂಧೀಜಿಯವರು ಹೇಳ್ತಾರೆ, ನಾವು ಈ ಜಾತಿ ಪದ್ಧತಿ ಆಗಲಿ, ಮಿಶ್ರಿತ ಊಟ ಆಗಲಿ, ವಿವಾಹ ವಿವಾಹ ಆಗಲಿ, ಇವೆಲ್ಲ ತೊಳಗಾಡಿಸಬೇಕಾದ್ರೆ ಅಷ್ಟು ಸುಲಭವಲ್ಲ. ಇದನ್ನು ತೊಳಗಾಡಿಸಬೇಕಾದ್ರೆ ಒಂದು ನಮ್ಮ ಶಿಕ್ಷಣದಿಂದನೇ ಸಾಧ್ಯ ಅಂತ ಗಾಂಧೀಜಿ ಅವರು ನಮ್ಮ ನಾಡು ಗುರುಗಳಿಗೆ ಹೇಳಿದಂಥ ಮಾತು. ಅದಕ್ಕೆ ಎಲ್ಲರೂ ನಾವು ಶಿಕ್ಷಿತರಾಗಬೇಕು, ನಮ್ಮ ಮಕ್ಕಳಿಗೂ ಶಿಕ್ಷಿತರಾಗಿ ಮಾಡಬೇಕು, ನಾವು ಆರ್ಥಿಕವಾಗಿಯೂ ದೃಢವಾಗಬೇಕು ಎಂದು ಹೇಳುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ನಾರಾಯಣ ಗುರುಗಳ ಜಯಂತ್ಯೋತ್ಸವ ನಿಮಿತ್ತವಾಗಿ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.